ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲನೇದಾಗಿ ನಾನು ಇಲ್ಲಿ ತಿಳಿಸ್ಕೊಡ್ತಾ ಇರುವಂತಹ ವಿಚಾರ ಏನಂದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ಬೋದು, ಗೃಹಲಕ್ಷ್ಮಿ ಮತ್ತೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ದಿನಕ್ಕೊಂದು ರೂಲ್ಸ್ ಗಳನ್ನ ರಾಜ್ಯ ಸರ್ಕಾರ ಜಾರಿಯಲ್ಲಿ ತರ್ತಾ ಇದೆ. ಅದರ ಜೊತೆಗೆ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣವನ್ನ ಯಾರಿಗೂ ಕೂಡ ಹಾಕಿಲ್ಲ ಅಂತಾನೆ ಹೇಳ್ಬೋದು. ಇಲ್ಲಿ SC ST ಮಹಿಳೆಯರಿಗೆ ಬಿಟ್ಟು ಬೇರೆ ಬೇರೆ ಯಾವ ವರ್ಗದ ಮಹಿಳೆಯರಿಗೂ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೂ ಕೂಡ ಜಮಾ ಆಗಿಲ್ಲ. ಆದ್ರೆ ರಾಜ್ಯ ಸರ್ಕಾರ ದಿನದಿಂದ ದಿನಕ್ಕೆ ಒಂದೊಂದೇ ಹೊಸ ಹೊಸ ರೂಲ್ಸ್ ಗಳನ್ನ ಜಾರಿಯಲ್ಲಿ ತಂದಿದೆ. ಈಗಾಗಲೇ ನೀವು ನೋಡ್ಬೋದು, ತುಂಬಾ ಜನಕ್ಕೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ದೇ ಇರೋದ್ರಿಂದ ರಾಜ್ಯ ಸರ್ಕಾರದ ಮೇಲೆ ಮಹಿಳೆಯರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರ ಜೊತೆಗೆ ವಿರೋಧ ಪಕ್ಷ ನಾಯಕರು ಕೂಡ ಟೀಕೆ ಟಿಪ್ಪಣಿಗಳನ್ನ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಈ ರೂಲ್ಸ್ ಗಳನ್ನ ಎಷ್ಟರ ಮಟ್ಟಿಗೆ ಜಾರಿಯಲ್ಲಿ ತರುವಂತದ್ದು ಸರಿ ಇದೆಯೋ ಗೊತ್ತಿಲ್ಲ. ಆದ್ರೆ ಇದರಿಂದ ಮಹಿಳೆಯರಿಗಂತೂ ತುಂಬಾನೇ ಬೇಜಾರಾಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮುಂಚೆ ಎಲೆಕ್ಷನ್ ಬರೋಕ್ಕಿಂತ ಮುಂಚೆ ಏನ್ ಹೇಳಿದ್ರು, BPL ration card ಇರುವಂತವ್ರಿಗೆ ಎಲ್ಲರಿಗೂ ಕೂಡ ಸಿಗತ್ತೆ ಅಂದ್ರು. ತದನಂತರ GST ಯಾರು ಫೈಲ್ ಮಾಡಲ್ಲ ಅವ್ರಿಗೆಲ್ಲರಿಗೂ ಕೂಡ ಸಿಗತ್ತೆ ಅಂದ್ರು. ಆದ್ರೆ ದಿನದಿಂದ ದಿನಕ್ಕೆ ರೂಲ್ಸ್ಗಳು ಹೆಚ್ಚಾಗ್ತಾ ಇರೋದ್ರಿಂದ ಗೃಹಲಕ್ಷ್ಮಿ ಯೋಜನೆ ಹಣದಲ್ಲೂ ಕೂಡ ತುಂಬಾ ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಮತ್ತೆ ಅನ್ನಭಾಗ್ಯ ಯೋಜನೆ ಹಣ ಕೂಡ ಸಿಗಲ್ಲ. ಆ ರೂಲ್ಸ್ಗಳು ಏನು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇಲ್ಲಿ ಎಷ್ಟೋ ಜನ ಮಹಿಳೆಯರ BPL ration ಕಾರ್ಡ್ಗಳು ಕೂಡ ಕ್ಯಾನ್ಸಲ್ ಆಗ್ತಾ ಇದೆ. ಈ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ. ಉಳಿದಿರುವಂತಹ ಮಹಿಳೆಯರಿಗೆ ಇದೇ ತಿಂಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯ 4,000 ಹಣ ಕೂಡ ಸಿಗತ್ತೆ. ಯಾವತ್ತಿನ ದಿನ ಸಿಗತ್ತೆ ಅನ್ನೋದನ್ನು ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡೋಣ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡುವ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ಗೃಹಲಕ್ಷ್ಮಿ ಯೋಜನೆ. ಗೃಹಲಕ್ಷ್ಮಿ ಯೋಜನೆ ಅನ್ನೋದು ರಾಜ್ಯ ಸರ್ಕಾರದ ಮಹಿಳೆಯರಿಗೋಸ್ಕರನೇ ಬಿಡುಗಡೆ ಮಾಡಿರುವಂತಹ ಅತಿ ದೊಡ್ಡ ಯೋಜನೆ. ಸತತವಾಗಿ 10 ತಿಂಗಳ ಕಾಲ ಗೃಹಲಕ್ಷ್ಮಿ ಯೋಜನೆಯ 2,000 ಹಣವನ್ನ ಪಡ್ಕೊಂಡಿದ್ದಾರೆ ಪ್ರತಿಯೊಬ್ಬ ಮಹಿಳೆಯರು ಕೂಡ. ಅಂದ್ರೆ 20,000 ಹಣವನ್ನ ನಿಮ್ಮದಾಗಿ ಮಾಡ್ಕೊಂಡಿದ್ದಾರೆ. ಹಾಗೆ ಅನ್ನಭಾಗ್ಯ ಯೋಜನೆಯಲ್ಲೂ ಕೂಡ ಪ್ರತಿ ತಿಂಗಳು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೋ ಅದರ ಪ್ರಕಾರವಾಗಿ ನಿಮ್ಗೆ ಹಣ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಅಲ್ಲೂ ಕೂಡ ನೀವು ನೋಡ್ಬೋದು, ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣವನ್ನ SC ST ಮಹಿಳೆಯರಿಗೆ ಮಾತ್ರ ಜಮಾ ಮಾಡಿದೀವಿ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಕೆಲವೊಂದಿಷ್ಟು ಜನರಿಗೆ, ಮಹಿಳೆಯರಿಗೆ ಇನ್ನೂ ಕೂಡ ಹಣ ಜಮಾ ಆಗಿಲ್ಲ ಅಂತ ಹೇಳಿ ಅವರು ಕಮೆಂಟ್ ಮೂಲಕ ಕೂಡ ತಿಳಿಸ್ಕೊಡ್ತಾ ಇದ್ದಾರೆ. ಯಾರಿಗೆ ಹಣ ಜಮಾ ಆಗಿಲ್ಲ ದಯವಿಟ್ಟು ವೆಯ್ಟ್ ಮಾಡಿ, ಖಂಡಿತ ನಿಮ್ಗೆ ಹಣ ಸಿಗತ್ತೆ. ಬೇರೆ ಮಹಿಳೆಯರಿಗೆ ನೀವು ನೋಡಿದರೆ ಹಣ ಬರುತ್ತಾ ಇಲ್ಲ ಅನ್ನೋದು ಒಂದು ಡೌಟ್. ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣವನ್ನ ಸರ್ಕಾರದ ಕಡೆಯಿಂದ ರಿಲೀಸ್ ಮಾಡೇ ಮಾಡ್ತಾರೆ. ಆದ್ರೆ ಕೆಲವೊಂದಿಷ್ಟು ಕಂಡೀಷನ್ಗಳನ್ನ ಹಾಕ್ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈಗ ಯಾರ್ಯಾರ ಹತ್ರ BPL ration card ಇದೆ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡಿ. ಸೊ ಈಗ ಮೊದಲನೇದಾಗಿ ಹೇಳೋದಾದ್ರೆ ಸ್ನೇಹಿತರೆ, ನಿಮ್ಮ ಹತ್ತಿರ BPL ration card ಇದ್ರು ನಿಮ್ಮ ಆದಾಯ ವರ್ಷದ ಆದಾಯ 1,20,000ಕ್ಕಿಂತ ಹೆಚ್ಚಾಗಿದ್ರೆ ನಿಮ್ಮ BPL ration card ಕೂಡ ಕ್ಯಾನ್ಸಲ್ ಆಗುತ್ತೆ. ಹಾಗೇನೆ ನೀವು ಏನಾದ್ರೂ GST file ಮಾಡಬೇಕಾಗಿದ್ದು ಕೂಡ ನೀವು GST file ಮಾಡ್ತಾ ಇದ್ರೆ ನೀವು GST file ಕೂಡ ಮಾಡಬೇಕಾಗತ್ತೆ. ನಿಮ್ಗೆ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆ ಎರಡೂ ಹಣವೂ ಕೂಡ ಕ್ಯಾನ್ಸಲ್ ಆಗುತ್ತೆ. ಸೊ ಹಾಗಾದ್ರೆ 1,20,000 ಸರ್ಕಾರಕ್ಕೆ ಹೇಗೆ ಗೊತ್ತಾಗತ್ತೆ ಅಂತ ಕೇಳ್ಬೋದು. ಈಗಿನ ಕಾಲದಲ್ಲಿ ಎಲ್ಲಾ ತರಕಾರಿಗಳ ವೆಚ್ಚಗಳು ಕೂಡ ಜಾಸ್ತಿ ಇದೆ. ಅದರ ಜೊತೆಗೆ ಸೊ ನಾವು ದುಡಿಯುವಂತ ಸಂಪಾದನೆ ಕೂಡ 1,20,000ಕ್ಕಿಂತ ಜಾಸ್ತಿ ದಾಟತ್ತೆ. ಯಾಕಂದ್ರೆ ಮನೆಯಲ್ಲಿ ಇರುವಂತವ್ರಿಗೆ 70,000 80,000 ಸ್ಯಾಲರಿ ಪ್ರತಿ ತಿಂಗಳು ಬಂದ್ರೆ ವರ್ಷದ ಆದಾಯ 1,20,000 ದಾಟೆ ದಾಟತ್ತೆ ಅಂತಾನೆ ಹೇಳ್ಬೋದು. ಯಾರು ಕೂಡ ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ 1,20,000ಕ್ಕಿಂತ ಜಾಸ್ತಿ ಆದಾಯ ಇದೆ ಅಂತ ತೋರ್ಸಲ್ಲ. ಬಟ್ ಸರ್ಕಾರ ಇದನ್ನ ಚೆಕ್ ಮಾಡ್ತಾ ಇದೆ. ಸೊ ಯಾರ ಆದಾಯ 1,20,000ಕ್ಕಿಂತ ಅಧಿಕವಾಗಿರುತ್ತೋ ಅವರ BPL ration card ಕೂಡ ಕ್ಯಾನ್ಸಲ್ ಆಗುತ್ತೆ. ಹಾಗೆ ನೀವು ಟ್ಯಾಕ್ಸ್ ಪೇಯರ್ ಆಗ್ಬೇಕಾಗತ್ತೆ. ಆಗ ನಿಮ್ಗೆ ಅನ್ನಭಾಗ್ಯ ಮತ್ತೆ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಸಿಗೋದಿಲ್ಲ. ಇದು ಮೊದಲನೇ ಕಂಡೀಷನ್. ಮತ್ತೆ ಎರಡನೇ ಕಂಡೀಷನ್ ನೀವು ನೋಡ್ಬೋದು, ನಿಮ್ಮ ಮನೇಲಿ ವೈಟ್ ಬೋರ್ಡ್ ಕಾರ್ ಇದ್ರೆ, ಅಂದ್ರೆ ನಿಮ್ಮ ನಂಬರ್ ಪ್ಲೇಟ್ ಏನಿರುತ್ತೆ ಆ ನಂಬರ್ ಬೋರ್ಡ್ ಪ್ಲೇಟ್ ಬಂದ್ಬಿಟ್ಟು ವೈಟ್ ಕಾರ್ ಇದ್ರೆ ಅದು ಕೂಡ ನಿಮ್ಗೆ ಕ್ಯಾನ್ಸಲ್ ಆಗುತ್ತೆ. ವೈಟ್ ಕಾರ್ ಅಲ್ಲ, ವೈಟ್ ಬೋರ್ಡ್ ನಂಬರ್ ಪ್ಲೇಟ್ ಇದ್ರೆ ಅದು ಕೂಡ ನಿಮ್ಗೆ ಗೃಹಲಕ್ಷ್ಮಿ ಮತ್ತೆ ಅನ್ನಭಾಗ್ಯ ಯೋಜನೆ ಎರಡು ಹಣ ಕೂಡ ಕ್ಯಾನ್ಸಲ್ ಆಗುತ್ತೆ. ಯಾರ್ಯಾರ ಹತ್ರ ಇದೆ ಅದು ಕೂಡ ಒಂದು ರೂಲ್ಸ್ ಅನ್ನ ಮಾಡಿದ್ದಾರೆ. ಈಗ ಪ್ರತಿಯೊಬ್ರು ಮನೆಯಲ್ಲೂ ಕೂಡ ನೀವು ನೋಡ್ಬೋದು ಕಾರ್ ಇಟ್ಕೊಂಡೇ ಇಟ್ಕೊಂತಾರೆ. ಯಾಕಂದ್ರೆ ಮನೆಯಲ್ಲಿ ಎಮರ್ಜೆನ್ಸಿ ಇರುವಂತದ್ದು, ಊರುಗಳಿಗೆ ಹೋಗ್ಲಿಕ್ಕೆ ಅಥವಾ ಮನೆಯಲ್ಲಿ ಇರುವಂತ ಹುಷಾರಿಲ್ದೇವ್ರನ್ನ ಕರ್ಕೊಂಡು ಹೋಗೋಕೆ, ಅದೇ ರೀತಿಯಾಗಿ ಬೇರೆ ಬೇರೆ ಕಾರಣಗಳಿಂದ ಕಾರನ್ನ ಪ್ರತಿಯೊಬ್ರು ಕೂಡ ಇಟ್ಕೊಂಡಿರ್ತಾರೆ. ಆದ್ರೆ ಸರ್ಕಾರ ಇದೊಂದು ಹೊಸ ರೂಲ್ಸ್ ಅನ್ನ ಮಾಡಿದೆ. ಇನ್ನು ಮೂರನೇ ಕಾರಣವನ್ನ ನೀವು ನೋಡಿದ್ರೆ ಸ್ನೇಹಿತರೆ, ಈ ಕಾರಣ ಏನಂದ್ರೆ 3 ಎಕರೆಕ್ಕಿಂತ ನಿಮ್ಮ ಜಮೀನು ಜಾಸ್ತಿ ಇದ್ದು, ಅಂದ್ರೆ ಕೃಷಿ ಭೂಮಿ 3 ಎಕರೆಕ್ಕಿಂತ ಜಾಸ್ತಿ ಇದ್ರೆ ನಿಮ್ಗೆ BPL ration card ಕೂಡ ಕ್ಯಾನ್ಸಲ್ ಆಗುತ್ತೆ. ಜೊತೆಗೆ ನೀವು ಮನೇಲಿ ಟ್ಯಾಕ್ಟ್ರಿ ಅಥವಾ ನೀವು ನೋಡ್ಬೋದು ಟ್ಯಾಕ್ಟ್ರಿ ಅಥವಾ ನಿಮ್ಮ ಮನೇಲಿ JCB ಏನಾದ್ರು ಸ್ವಂತದಾಗಿದ್ರೆ ಸೊ ನಿಮ್ಮ ಮನೇಲಿ ಇರುವಂತಹ BPL ration card ಕೂಡ ಕ್ಯಾನ್ಸಲ್ ಆಗುತ್ತೆ. ಹಾಗೆ ಟ್ಯಾಕ್ಟ್ರಿ ಮತ್ತೆ ನೀವು ಕೃಷಿ ಭೂಮಿಯನ್ನು ಹೊಂದಿರ್ತೀರಲ್ವಾ, ಆಗ ನಿಮಗೆ ಗೃಹಲಕ್ಷ್ಮಿ ಮತ್ತೆ ಅನ್ನಭಾಗ್ಯ ಯೋಜನೆ ಹಣ ಕೂಡ ಬರಲ್ಲ ಅಂತ ಸರ್ಕಾರ ಹೇಳಿದ್ರೆ. ಬಟ್ ರೈತರು ಅಂದ್ಮೇಲೆ ಪ್ರತಿಯೊಬ್ಬರು ಮನೇಲೂ ಕೂಡ ಇಟ್ಕೊಂಡಿರ್ತಾರೆ. ಇದರಿಂದ ಏನಾಗತ್ತೆ ಅನ್ನೋದನ್ನ ರೈತರೇ ಅದ್ರ ಬಗ್ಗೆ ಪ್ರಶ್ನೆಯನ್ನ ಮಾಡ್ಬೇಕಾಗತ್ತೆ. ಇನ್ನು ನಾಲ್ಕನೇ ಕಾರಣವನ್ನ ನೋಡಿದರೆ, ನೀವೇನಾದ್ರು ಟ್ಯಾಕ್ಸ್ ಪೇಯರ್ ಆಗಿದ್ದು GST file ಮಾಡ್ತಾ ಇದ್ರೆ ನಿಮ್ಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಕ್ಯಾನ್ಸಲ್ ಆಗತ್ತೆ. ಇದೊಂದು ನಿಜವಾದ ಘಟನೆ ಅಂತ ಹೇಳ್ಬೋದು. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನ ಹಾಕೋಕ್ಕಿಂತ ಮುಂಚೆನೂ ಈ ಸರ್ಕಾರ ಈ ರೂಲ್ಸ್ ಅನ್ನ ಜಾರಿಗೆ ತಂದಿತ್ತು. ಯಾರು ಟ್ಯಾಕ್ಸ್ ಪೇಯರ್ ಮತ್ತೆ GST file ಮಾಡ್ತಾ ಇದ್ರೆ ಡೆಫಿನೆಟ್ಲಿ ಆಗಿ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಮತ್ತೆ ಅನ್ನಭಾಗ್ಯ ಯೋಜನೆ ಹಣ ಬರೋದಿಲ್ಲ. 4 ರೂಲ್ಸ್ ಗಳನ್ನ ರಾಜ್ಯ ಸರ್ಕಾರ ಜಾರಿ ತಂದಿದೆ ಅಂತಾನೆ ಹೇಳ್ಬೋದು. ಈ 4 ರೂಲ್ಸ್ ಗಳನ್ನ ಜಾರಿಗೆ ತಂದಿರೋದ್ರಿಂದಲೇ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಕೂಡ ಇನ್ನೂ ಹಾಕೋದ್ರಲ್ಲಿ ಡಿಲೇ ಮಾಡ್ತಾ ಇದೆ. ಅದರಲ್ಲೂ ಕೂಡ ನೀವು ನೋಡ್ಬೋದು, ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಈ 10 ತಿಂಗಳ ಕಾಲ ಸರಾಗವಾಗಿ ಹಾಕಿದ್ರು ಅಂತಾನೆ ಹೇಳ್ಬೋದು. ಆದ್ರೆ ಎಲೆಕ್ಷನ್ ಟೈಮಲ್ಲಿ ನೀತಿ ಸಮಿತಿ ಜಾರಿ ಬಂದಿರೋದ್ರಿಂದ ಗೃಹಲಕ್ಷ್ಮಿ ಯೋಜನೆ ಹಾಕೋದಲ್ಲಿ ವಿಳಂಬವಾಯಿತು ಅಂತ ಹೇಳಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ರು. ಆದ್ರೆ ಈಗ ಎಲೆಕ್ಷನ್ ಮುಗ್ದೋಗಿ ತುಂಬಾ ಟೈಮ್ ಆಯ್ತು, ರಿಸಲ್ಟ್ ಕೂಡ ಮುಗ್ದೋಗಿದೆ. ಆದ್ರೂ ಕೂಡ ಇನ್ನು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಹಾಕಿಲ್ಲ. ಅದ್ರ ಜೊತೆಗೆ ಈಗ ಹೊಸದಾಗಿ ಯಾರೆಲ್ಲ ಅರ್ಜಿಯನ್ನ ಈಗ ಹಾಕಿದಿರಲ್ವ, ಮುಂಚಿತವಾಗಿ ಹಾಕ್ತವರ ಅರ್ಜಿಗಳನ್ನ ಮತ್ತೊಮ್ಮೆ ರೀಚೆಕ್ ನ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಈ 4 ಹೊಸ ರೂಲ್ಸ್ ಗಳನ್ನ ಮಾಡಿದ್ದಾರೆ. ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗತ್ತೋ ಅಥವಾ ಯಾರಿಗೆಲ್ಲ ಅನ್ನಭಾಗ್ಯ ಯೋಜನೆ ಹಣ ಸಿಗತ್ತೋ ಕಾದ್ ನೋಡ್ಬೇಕಾಗತ್ತೆ. ಅದ್ರಲ್ಲಿ ಈ ರೀತಿಯಾಗಿ ಕೌಂಟ್ ಮಾಡಕ್ ಹೋದ್ರೆ ಸಾಕಷ್ಟು BPL ration ಕಾರ್ಡ್ಗಳೇ ರದ್ದಾಗತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗ ಓದಿರೋದೇ ಜಾಸ್ತಿ ಸಂಬಳ ಸ್ಯಾಲ್ರಿ ತಗೋಬೇಕಂತಾನೆ ಎಲ್ಲರೂ ಕೂಡ ಕಷ್ಟಪಟ್ಟು ದುಡಿಯೋದು ಅಂತಾನೆ ಹೇಳ್ಬೋದು. ಯಾಕಂದ್ರೆ ದುಡ್ಡು ಅನ್ನೋದು ತುಂಬಾನೇ ಜೀವನದಲ್ಲಿ ಇಂಪಾರ್ಟೆಂಟು. ಅದು ಮಹಿಳೆಯರಿಗಾಗಿರ್ಬೋದು, ಪುರುಷರಿಗಾಗಿರ್ಬೋದು. ಯಾಕಂದ್ರೆ ಈಗಿನ ಎಜುಕೇಶನ್ ಆಗಿರ್ಬೋದು, ವಸ್ತುಗಳ ಬೆಲೆ ಏರಿಕೆ ಆಗಿರ್ಬೋದು, ಅಥವಾ ಬಾಡಿಗೆ ಮನೆಯಲ್ಲಿರೋರಿಗೆ ಬಾಡಿಗೆ ಕಟ್ಟೋದಾಗ್ಲಿ, ಅಥವಾ ಹೊಸ ಮನೆಯನ್ನೇ ಖರೀದಿ ಮಾಡೋರಿಗೆ ಹಣ ಬೇಕಾಗಿರೋದು. ಸೊ ಒಂದು ಒಳ್ಳೆಯ ದುಡಿಮೆ ಇದ್ರೆ ಮಾತ್ರ. ಆದ್ರೆ ಇಲ್ಲಿ ಪ್ರತಿಯೊಬ್ಬರ ಆದಾಯವನ್ನ ಗಣನೆಗೆ ತಗೊಂಡು BPL card ಅನ್ನ ಕ್ಯಾನ್ಸಲ್ ಮಾಡಕ್ ಹೋದ್ರೆ ವರ್ಷದ ಆದಾಯ 1,20,000ಕ್ಕೂ ಮೇಲೆ ಇರುತ್ತೆ ಎಲ್ಲರದು. ಆ ತರ ಲೆಕ್ಕಕ್ಕೆ ಹೋದ್ರೆ ಸಾಕಷ್ಟು BPL ಕಾರ್ಡ್ಗಳೇ ಕ್ಯಾನ್ಸಲ್ ಆಗುತ್ತೆ. ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನನಗಂತೂ ಗೊತ್ತಾಗ್ತಾ ಇಲ್ಲ. ಆದ್ರೆ ಈ ತರ ನಿಯಮಗಳನ್ನ ಜಾರಿಯಲ್ಲಿ ಇಡುವುದು ನನ್ನ ಪ್ರಕಾರ ಖಂಡಿತ ಸರಿಯಲ್ಲ. ಯಾಕಂದ್ರೆ ಎಲ್ಲರೂ ಕೂಡ ಓದೋದೇ ಚೆನ್ನಾಗಿ ಸಂಬಳವನ್ನ ತಗೋಬೇಕು, ಜೀವನದಲ್ಲಿ ತುಂಬಾ ಚೆನ್ನಾಗಿರ್ಬೇಕು ಅಂತ. ಬಟ್ ಇಲ್ಲಿ ಕೆಲವರು IT ಕಂಪ್ನಿಯಲ್ಲಿ ಕೆಲಸ ಮಾಡೋರು ಅಥವಾ ಬಿಸ್ನೆಸ್ ಮ್ಯಾನ್ಗಳ ಸ್ಯಾಲರಿ ನೋಡಿದ್ರೆ ವರ್ಷದ 1,20,000 ಆದಾಯ ಏನಿದೆ ಅದನ್ನ ತಿಂಗಳಲ್ಲೇ ದುಡಿಯೋರು ಎಷ್ಟೋ ಜನ ಇದ್ದಾರೆ. ಈ ರೀತಿ ಕೌಂಟ್ ಮಾಡಕ್ಕೆ ಆಗೋದಿಲ್ಲ ಅಂತ ನನ್ನ ಪ್ರಕಾರ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ನೀವು ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಹೊಸ ಹೊಸ ರೂಲ್ಸ್ ಗಳಿಂದ ಜನರು ಕೂಡ ಬೇಸತ್ತು ಹೋಗ್ಬಿಟ್ಟಿದ್ದಾರೆ. ಮುಂಬರುವ ಎಲೆಕ್ಷನ್ಗಳಲ್ಲಿ ಇದೇ ರೀತಿ ಆದ್ರೆ ಕಾಂಗ್ರೆಸ್ಗೆ ಓಟನ್ನ ಹಾಕ್ಲಿಕ್ಕೆ ಜನ ಹಿಂದೆ ಮುಂದೆ ಕೂಡ ನೋಡ್ತಾರೆ. ಯಾಕಂದ್ರೆ ಯೋಜನೆಗಳನ್ನೇ ಸರಿಯಾಗಿ ಕೊಟ್ಟಿಲ್ಲ. ದಿನ ದಿನಕ್ಕೆ ಈ BPL ration ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಹೋದ್ರೆ ಜನರು ಕೂಡ ಬೇಸತ್ತು ಹೋಗ್ತಾರೆ. ಯಾಕಂದ್ರೆ ತುಂಬಾ ಜನಕ್ಕೆ BPL ration ಕಾರ್ಡ್ಗಳಿಂದ ಅನುಕೂಲ ಆಗಿದೆ. ಎಷ್ಟೋ ಜನ ಹಾಸ್ಪಿಟಲ್ ಖರ್ಚುಗಳಾಗಿರ್ಬೋದು, ಬೇರೆ ಬೇರೆ ಕೆಲಸಗಳಿಗೆ BPL card ತುಂಬಾನೇ ಅವಶ್ಯಕತೆ ಅಂತ ನನ್ನ ಅಭಿಪ್ರಾಯ. ಸೊ ನಿಮ್ಮ ಕಮೆಂಟ್ಗಳನ್ನ ಕಮೆಂಟ್ ಮಾಡಿ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣ ಯಾವಾಗ ಬರುತ್ತೆ ಅಂತ ನೀವು ಕೇಳಿದರೆ, ಇವತ್ತು 12ನೇ ತಾರೀಕು, 15ನೇ ತಾರೀಕು ಒಳಗಡೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣವನ್ನು ರಿಲೀಸ್ ಮಾಡ್ತೀವಿ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರ ಸ್ಪಷ್ಟೀಕರಣವನ್ನು ಕೊಟ್ಟಿದ್ರು. ಬಟ್ ಇವತ್ತು 12ನೇ ತಾರೀಕು ಸಾಕಷ್ಟು ಜನರ ಮಹಿಳೆಯರ ಖಾತೆಗೆ 11ನೇ ಕಂತಿನ ಹಣ ಜಮಾ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ನಿಮ್ಗೆ ಬಂದ್ರೆ ಕಮೆಂಟ್ ಮಾಡಿ. ತುಂಬಾ ಜನ ಹೇಳ್ತೀರಾ ಬರತ್ತೆ ಬರತ್ತೆ ಅಂತೀರಾ, ಇನ್ನೂ ಬಂದಿಲ್ಲ ಮೇಡಮ್, ಬಂದ ಮೇಲೆ ದಯವಿಟ್ಟು ನೀವು ತಿಳಿಸ್ಕೊಡಿ ಅಂತ. ಖಂಡಿತ ಹೌದು, ಜನರಿಗೆ ಯಾಕಂದ್ರೆ ಅಷ್ಟು ಬೇಜಾರಾಗ್ಬಿಟ್ಟಿದೆ, ಈ ಹಣ ಬರುತ್ತೋ ಇಲ್ಲೋ ಅನ್ನೋದೇ ಡೌಟು. ಬಟ್ ಸರ್ಕಾರ ಏನ್ ಹೇಳಿದೆ, ಯಾವುದೇ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಲ್ಲ ಅಂತ ಹೇಳಿದರೆ ದಯವಿಟ್ಟು ನೀವು ಕಾದ್ ನೋಡ್ಬೇಕಾಗತ್ತೆ. ಗೃಹಲಕ್ಷ್ಮಿ ಯೋಜನೆ ಹಣ 11ನೇ ಕಂತಿನ ಹಣ ಸದ್ಯದಲ್ಲಿ ಜಮಾ ಆಗತ್ತೆ.
ಇದೇ ತಿಂಗಳು 11ನೇ ತಾರೀಕಲ್ಲಿ ನಿಮ್ಗೆ ಈಗ ನೋಡ್ಬೋದು, 15ನೇ ತಾರೀಕೊಳಗೆ ನಿಮ್ಗೆ 11ನೇ ಕಂತಿನ ಹಣ ಜಮಾ ಆಗತ್ತೆ ಅಂದಿದ್ದಾರೆ. ಇವತ್ತು 12ನೇ ತಾರೀಕು, 4 ದಿನದಲ್ಲಿ ಸಿಗತ್ತೆ ಅಂದಿದ್ರು. ಸೊ ನಾಳೆಯಿಂದ ನೀವು ಕಾದ್ ನೋಡ್ಬೇಕಾಗತ್ತೆ. ಹಾಗೆ 12ನೇ ಕಂತಿನ ಹಣವನ್ನು 15ನೇ ತಾರೀಕು ನಂತರ ಹಣವನ್ನ ಜಮಾ ಮಾಡ್ತೀವಿ. ಒಟ್ಟಿಗೆ ಈ ತಿಂಗಳಲ್ಲಿ ನಿಮ್ಮ ಖಾತೆಗೆ 4,000 ಸಿಗತ್ತೆ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟೀಕರಣವನ್ನ ಕೊಟ್ಟಿರುವಂತದ್ದು. ನನ್ನ ಪ್ರಕಾರ ಹೇಳ್ಬೇಕಾದ್ರೆ ಯಾವುದೇ ರೀತಿಯಾಗಿ ಇಲ್ಲಿ ಯಾರು ನಕಲಿ ರೇಷನ್ ಕಾರ್ಡ್ಗಳನ್ನ ಮಾಡಿರ್ತಾರೆ, ಯಾರು ಟ್ಯಾಕ್ಸ್ ಪೇಯರ್ ಮಾಡಿರ್ತಾರೆ, ಅಂತವರ ರೇಷನ್ ಕಾರ್ಡ್ ಅನ್ನು ಕ್ಯಾನ್ಸಲ್ ಮಾಡ್ಕೊಳೋದ್ರಲ್ಲಿ ಒಂದು ನ್ಯಾಯ ಇದೆ. ಬಟ್ ಎಲ್ಲ ಕಾರ್ ಇದ್ದವ್ರದ್ದು, ಹಾಗೇನೆ ಪಾಪ 1 ಲಕ್ಷಕ್ಕೆ 1,20,000ಕ್ಕಿಂತ ಹೆಚ್ಚಿಗೆ ಆದಾಯನ ಹೊಂದಿರೋರ್ದು ಈ ತರ ಕ್ಯಾನ್ಸಲ್ ಮಾಡ್ಕೊಳೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ನೀವೇ ನೋಡ್ಬೇಕು. ಅದರ ಜೊತೆಗೆ ಸ್ನೇಹಿತರೆ, ನೀವೇನಾದ್ರೂ ಫ್ಲಾಟ್ ಖರೀದಿಯನ್ನ ಮಾಡಿದ್ದು ಅಥವಾ ಬೇರೆ ಊರಲ್ಲಿ ನಿಮ್ಮ ಜಮೀನುಗಳು ಜಾಸ್ತಿ ಇದ್ರೆ ಅಂತವರ BPL ration card ಕೂಡ ಕ್ಯಾನ್ಸಲ್ ಆಗುತ್ತೆ. ನೀವು ಈಗ ಬೆಂಗಳೂರಲ್ಲೆಲ್ಲ ಫ್ಲಾಟ್ ಖರೀದಿ ಮಾಡಿರ್ತೀರಾ. ಸೊ ಯಾಕಂದ್ರೆ ಇಲ್ಲಿ ಫ್ಲಾಟ್ ಅನ್ನ ಖರೀದಿ ಮಾಡ್ಬೇಕೆ ಸಾಕಷ್ಟು ಕೋಟಿಗಳ ವೆಚ್ಚ ಹಣವನ್ನೇ ನೀವು ಹೊಂದಿಸಬೇಕಾಗತ್ತೆ. ಆದ್ರೂ ಕೂಡ ನೀವು ನೋಡ್ಬೋದು, BPL ration card ನ ಹೊಂದ್ಕೊಂಡಿದ್ರೆ ಖಂಡಿತ ನಿಮ್ಮ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗುತ್ತೆ. ಖಂಡಿತ ಅವರು ಅಂತವರು BPL ration card ಅನ್ನ ಇಟ್ಕೊಳಕ್ಕೆ ಖಂಡಿತ ಆಗಲ್ಲ. ಯಾಕಂದ್ರೆ ಕೋಟಿ ವೆಚ್ಚಗಳಲ್ಲೇ ಇಲ್ಲಿ ಸೈಟ್ ಅನ್ನ ಖರೀದಿ ಮಾಡಕ್ಕೆ ಬೇಕು ಅಂದ್ರೆ ಫ್ಲಾಟ್ ಅನ್ನ ಖರೀದಿ ಮಾಡಕ್ಕೂ ಕೋಟಿಗಳ ವೆಚ್ಚದಲ್ಲೇ ನೀವು ಫ್ಲಾಟ್ ಅನ್ನ ಖರೀದಿ ಮಾಡ್ಬೇಕಾಗುತ್ತೆ, ಬೆಂಗಳೂರು ಇರ್ಬೋದು, ಬೇರೆ ಬೇರೆ ಊರುಗಳಲ್ಲಿ. ಸೊ ಇದೊಂದು ಬಹಳ ಮುಖ್ಯವಾದ ಸಂಗತಿಗಳನ್ನ ನಾನು ಇಲ್ಲಿ ತಿಳಿಸ್ಕೊಟ್ಟಿದ್ದೀನಿ. gruhalakshmi ಯೋಜನೆ ಹಣ ಖಂಡಿತ ಬರುತ್ತೆ. ಇದೇ ತಿಂಗಳು 15ನೇ ತಾರೀಕು ಒಳಗಡೆ 11ನೇ ಕಂತಿನ ಹಣ ಜಮಾ ಆಗುತ್ತೆ. ಹಾಗೆ 15ನೇ ತಾರೀಕು ನಂತರ 12ನೇ ಕಂತಿನ ಹಣವೂ ಕೂಡ ಜಮಾ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಕಾದು ನೋಡೋಣ ಯಾವಾಗ ಬರುತ್ತೆ ಅಂತ ಹೇಳಿ. ಸೊ ಅಲ್ಲಿವರೆಗೂ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ವಿಡಿಯೋದಲ್ಲಿ ಏನಾದರೂ ಡೌಟ್ಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ತಿಳಿಸ್ಕೊಡಿ ಸ್ನೇಹಿತರೆ. ಯಾಕಂದ್ರೆ ತುಂಬಾ ಜನ ನಿಮ್ಗೆ ಗೃಹಲಕ್ಷ್ಮಿ ಹಣ ಬರ್ಬೇಕಾ ಬೇಡವಾ ಅಂತ ಹೇಳಲ್ಲ, ಸುಮ್ಮನೆ ನೆಗೆಟಿವ್ ಕಮೆಂಟ್ಸ್ ಮಾಡೋ ಬದಲು ದಯವಿಟ್ಟು ಇದ್ರ ಬಗ್ಗೆ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಯಾರು ಇಲ್ಲಿ ನೆಗೆಟಿವ್ ಕಮೆಂಟ್ ಮಾಡ್ತಾರೆ ಅವ್ರಿಗೆ ಮಾತ್ರ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ನನ್ನ ಚಾನಲ್ನ ನೋಡ್ತಾ ಇರುವ ಪ್ರತಿಯೊಬ್ರು ಕೂಡ ಪ್ರತಿಯೊಂದು ವಿಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟ್ ಇಂದಾನೆ ಸೊ ಇವತ್ತಿನ ನನ್ನ ಚಾನಲ್ ಸದ್ಯದಲ್ಲಿ 1 ಲಕ್ಷ ನೋಡ್ತಾ ಇರ್ಬೋದು, ಲಕ್ಷ ಸಬ್ಸ್ಕ್ರೈಬರ್ ಏನ್ ಹೊಂದ್ತಾ ಇದೆ. ದಯವಿಟ್ಟು ಅದು ನಿಮ್ಮೆಲ್ಲರ ಸಾಧ್ಯದಿಂದ ಆಗ್ತಾ ಇದೆ. ಆದಷ್ಟು ಬೇಗ ನಿಮ್ಮೆಲ್ಲರ ಆರೈಕೆ ಆಶೀರ್ವಾದ ನನ್ನ ಮೇಲಿರ್ಲಿ. ಹಾಗೆ ಆದಷ್ಟು ಬೇಗ ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ನನ್ನ ಚಾನಲ್ ಅಲ್ಲಿ ಆದಷ್ಟು ಬೇಗನೆ ಲಕ್ಷಗಳು ಆಗ್ಲಿ ಅಂತ ಹೇಳ್ತೀನಿ. ಅದು ನಿಮ್ಮೆಲ್ಲರ ಹಾರೈಕೆಯಿಂದ ಆಗತ್ತೆ. ದಯವಿಟ್ಟು ನೀವೆಲ್ಲರೂ ಕೂಡ ಹರಿಸಿ, ಹಾಗೆ ನೋಡಿದವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋನ. ನನ್ನ ಚಾನಲ್ ಎಲ್ಲದೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಚಾನಲ್ನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.